ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ರಾಧಾ ಆರಾಧನಾ ರೂಮಿಗೆ ಬಂದು ಅವಳನ್ನು ಕೂಗಿದರು ವಸುಂಧರಾ. ನಿನ್ನೆಯಷ್ಟೇ ಮಗ ಸೊಸೆಯ ಹತ್ತಿರ ಚರ್ಚೆ ಮಾಡಿದ ವಿಷಯದ ಕುರಿತು ಮಾತಾಡೋಕೆ ಅಲ್ಲಿಗೆ ಬಂದಿದ್ದರು. ಆಗ ತಾನೇ ಮುಖ ತೊಳೆದು ಹೊರಗೆ ಬಂದವಳು ಹೇಳಿ ಅತ್ತೆ ಎಂದಿದ್ದಳು. ಅದು ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕಾಗಿತ್ತು. ಹಾಂ ಹೇಳಿ. ರಾಧಾ, ಗಂಡು ದಿಕ್ಕಿಲ್ಲದೆ ಇರೋ ಮನೆಯಲ್ಲಿ ಒಬ್ಬಂಟಿ ಹೆಂಗಸು ಏನೆಲ್ಲ ಕಷ್ಟ ಅನುಭವಿಸಬೇಕಾಗುತ್ತದೆ ಎನ್ನುವುದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ಅದನ್ನೆಲ್ಲ ನಾನು ಕೂಡ ಅನುಭವಿಸಿದ್ದೀನಿ. ಆದರೆ ಪುಣ್ಯಕ್ಕೆ ನನ್ನ ಜೊತೆ ನನ್ನ ಅತ್ತೆ ಮಾವ ಇದ್ದರು. ನನ್ನ ಮಕ್ಕಳು ದೊಡ್ಡವರಾಗುವವರೆಗೂ ನನ್ನ ಜೊತೆ ಪ್ರತಿ ಹೆಜ್ಜೆಯಲ್ಲಿಯೂ ಧೈರ್ಯ ತುಂಬುತ್ತಾ ಇದ್ದಿದ್ದಕ್ಕೆ ನಾನು ಇಂದು ಹೀಗೆ ಇರುವುದು ಅನ್ನಿಸುತ್ತೆ. ನೋಡು ರಾಧಾ, ಸಮಯ ಸಂದರ್ಭ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ಕಷ್ಟನೇ ಆಗಲಿ ಸುಖನೇ ಆಗಲಿ ನಮ್ಮವರು ತಮ್ಮವರು ಅಂತ ಯಾರಾದರೂ ಇದ್ರೇ ನಮಗೊಂದು ಧೈರ್ಯ. ಯಶ್ ಇನ್ನೂ ಚಿಕ್ಕವನು, ಅವನಿಗೇನೂ ತಿಳಿಯೋದಿಲ್ಲ. ಒಬ್ಬರೇ ಇರುವ ಸಂದರ್ಭದಲ್ಲಿ ಯಾರಿಗಾದರೂ ಹೆಚ್ಚು ಕಮ್ಮಿ ಆದರೆ ಆಗ ಏನು ಮಾಡ್ತೀಯಾ ಎಂದು ಹೇಳುತ್ತಿದ್ದ ವಸುಂಧರಾ ಅವರನ್ನೇ ಆತಂಕದ ಕಣ್ಣುಗಳಿಂದ ನೋಡುತ್ತಿದ್ದಳು. ಅವಳ ಆತಂಕವನ್ನು ಅರ್ಥ ಮಾಡಿಕೊಂಡವರು, ರಾಧಾ, ಇದನ್ನು ನಾನು ನಿನಗೆ ಹೆದರಿಸ್ಬೇಕು ಅಂತ ಹೇಳ್ತಾ ಇಲ್ಲ. ಈ ರೀತಿಯ ಸಂದರ್ಭಗಳು ಮುಂದೆ ಬಂದರೂ ಬರಬಹುದು ಅಂತ ಹೇಳ್ತಾ ಇರೋದು. ಯಶ್ಗೆ ನಮ್ಮ ಜೊತೆ ಇರೋಕೆ ತುಂಬ ಇಷ್ಟ. ಬರೀ ಅವನೊಬ್ಬನಿಗಷ್ಟೇ ಅಲ್ಲ, ನಮಗೂ ಕೂಡ ಮೊಮ್ಮಗನ ಜೊತೆ ಇರಬೇಕು ಅಂತ ಅಷ್ಟೇ ಆಸೆ ಇದೆ. ನಿನಗೆ ಗೊತ್ತಿರುವ ಹಾಗೆ ಈಗ ಯಾರ ಮನಸ್ಸು ಕೂಡ ಸರಿಯಿಲ್ಲ. ಅವನು ಇಲ್ಲಿದ್ದರೆ ಅವನ ತುಂಟಾಟ, ನಗು, ಖುಷಿ ಎಲ್ಲವನ್ನೂ ನೋಡಿಕೊಂಡು ಆದಷ್ಟು ತಮ್ಮ ನೋವನ್ನು ಮರೆಯಲು ಪ್ರಯತ್ನ ಪಡುತ್ತಾರೆ ಎಂದವರು ನಂತರ ಮತ್ತಷ್ಟು ಅವಳ ಹತ್ತಿರ ಬಂದು, ನೋಡಮ್ಮ ರಾಧಾ, ಈ ರೀತಿಯೆಲ್ಲ ಹೇಳಿ ನಿನ್ನ ಮೇಲೆ ಒತ್ತಡ ಹೇರುತ್ತಿದ್ದೀನಿ ಎಂದು ಭಾವಿಸಬೇಡ. ನೀನು ನನ್ನನ್ನು ತಾಯಿಯ ರೀತಿ ನೋಡದೇ ಇರಬಹುದು, ಆದರೆ ನಾನು ನಿನ್ನ ನನ್ನ ಸ್ವಂತ ಮಗಳ ರೀತಿಯೇ ನೋಡಿರೋದು. ಇದೇ ಕಾರಣಕ್ಕೆ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇರೋದು. ನೋಡು, ನೀನು ಎಲ್ಲಿಗೆ ಹೋಗ್ತೀಯಾ, ಏನು ಮಾಡ್ತೀಯಾ ಅಂತ ನಾವ್ಯಾರೂ ನಿನ್ನ ಪ್ರಶ್ನೆ ಮಾಡಲ್ಲ. ನಿನ್ನ ಪರ್ಸ್ನಲ್ ವಿಷಯಗಳಿಗೂ ನಾವು ತಲೆ ಹಾಕಲ್ಲ. ನಿನಗೆ ಇಷ್ಟ ಬಂದ ಹಾಗೆ ನೀನು ಇಲ್ಲಿ ಇರಬಹುದು, ಆದರೆ ಪ್ಲೀಸ್ ನಮ್ಮ ಜೊತೆನೇ ನಮ್ಮನೇಲೇ ಇರು ಎಂದು ಹೇಳಿದವರ ಮಾತು ಕೇಳಿ ಕುಸಿದು ಕೂತವಳು ಅವರ ಕಾಲನ್ನು ಹಿಡಿದುಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡಿದಳು. ಅತ್ತೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಈ ನಿಮ್ಮ ಪ್ರೀತಿನ ನಾನು ಅರ್ಥನೇ ಮಾಡಿಕೊಳ್ಳದೆ ಹೇಳಬಾರದ ಮಾತುಗಳೆಲ್ಲ ಹೇಳಿ ನಿಮಗೆ ಅವಮಾನ ಮಾಡಿಬಿಟ್ಟೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಈ ಬುದ್ಧಿ ನನಗೆ ಮೊದಲೇ ಇದ್ದಿದ್ದರೆ ನಾವೆಲ್ಲ ತುಂಬ ಚೆನ್ನಾಗಿ ಇರ್ತಾ ಇದ್ದೋ ಅನ್ನಿಸುತ್ತೆ ಎಂದು ಕಣ್ಣೀರು ಹಾಕೋಕೆ ಶುರು ಮಾಡಿದಳು. ಅವಳನ್ನು ಮೇಲೆ ಎತ್ತಿ, ಆಗಿದ್ದೆಲ್ಲ ಆಗೋಯ್ತು, ಅದಕ್ಕೆ ಈಗ ಅತ್ತರೆ ಏನೂ ಪ್ರಯೋಜನ ಇಲ್ಲ, ಅದನ್ನು ಮರೆತು ಮುಂದಿನದರ ಬಗ್ಗೆ ಯೋಚನೆ ಮಾಡು ಎಂದರು. ನೀವು ಹೇಳಿದ ಹಾಗೆ ಒಂಟಿಯಾಗಿ ಇರೋದು ಎಷ್ಟು ಕಷ್ಟ ಅನ್ನೋದು ನನಗೆ ಈ ಒಂದು ತಿಂಗಳಿನಲ್ಲಿಯೇ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅತ್ತೆ. ನಿಜ ಹೇಳಬೇಕು ಅಂದರೆ ನಾನು ನಿನ್ನೆ ಇಲ್ಲಿಗೆ ಬಂದ ಉದ್ದೇಶ ಅದೇ. ನನ್ನ ತಪ್ಪನ್ನು ಒಪ್ಪಿಕೊಂಡು ನಿಮ್ಮೆಲ್ಲರ ಹತ್ತಿರ ಕ್ಷಮೆ ಕೇಳಿ ಇನ್ಮೇಲೆ ನಾನು ಕೂಡ ನಿಮ್ಮಲ್ಲಿ ಒಬ್ಬಳಾಗಿ ಇರ್ತೀನಿ ಅಂತ ಹೇಳೋಕೆ ಬಂದೆ. ಆದರೆ ನಿಮ್ಮೆಲ್ಲರನ್ನು ನೋಡಿದ ಮೇಲೆ ನೀವು ತೋರಿಸೋ ಪ್ರೀತಿನ ನೋಡಿ ನನಗೆ ಮತ್ತೆ ಮತ್ತೆ ತಪ್ಪಿತಸ್ಥ ಭಾವ ಕಾಡೋಕೆ ಶುರು ಮಾಡಿದಾಗ ಹಾಗೆ ಹೇಳೋಕೆ ಒಂದು ರೀತಿ ಅನ್ನಿಸಿತು. ಇಷ್ಟು ದಿನ ನಾವು ಬೇಡವಾಗಿದ್ದೋ, ಆದರೆ ಗಂಡ ಸತ್ತ ಮೇಲೆ ನಾವು ಬೇಕಾಗಿದ್ದೀವಾ ಎಂದು ನನ್ನ ಬಗ್ಗೆ ತಪ್ಪಾಗಿ ತಿಳಿದು ಬಿಟ್ಟರೆ ಅನ್ನೋ ಕಾರಣಕ್ಕೆ ಹೇಳದೆ ಸುಮ್ಮನಾದೆ ಎಂದು ಅಳುತ್ತಲೇ ಹೇಳಿ ತಲೆ ತಗ್ಗಿಸಿದಳು. ಅವಳ ಮಾತು ಕೇಳಿ ವಸುಂಧರಾ ಅವರಿಗೂ ಅವಳ ಮೇಲೆ ಮರುಕ ಮೂಡಿತು. ಇಂಥ ಸಂದರ್ಭದಲ್ಲಿ ಎಲ್ಲರೂ ಹೀಗೆಯೇ ಯೋಚನೆ ಮಾಡೋದು ಎಂದುಕೊಂಡವರು, ನೋಡು, ತಮಾಷೆಗೂ ಕೂಡ ನಿನಗೆ ನಾವು ಹಾಗೆ ಹೇಳೋದಿಲ್ಲ, ನೀನು ಈ ರೀತಿಯ ಯೋಚನೆಗಳನ್ನು ಬಿಟ್ಟು ಬಿಡು ಎಂದವರು ನಂತರ ಅವಳ ಕಣ್ಣೀರು ಒರೆಸಿ, ನಮ್ಮ ಜೊತೆ ಇಲ್ಲೇ ಬಂದು ಇರ್ತೀಯ ರಾಧಾ, ನಿನಗೂ ಇಲ್ಲಿ ಇರೋಕೆ ಇಷ್ಟ ಇದೆ ಅಲ್ವಾ ಎಂದು ಕೇಳಿದವರ ಮಾತಿಗೆ ಹೌದು ಎನ್ನುವ ರೀತಿ ತಲೆಯಾಡಿಸಿದಳು. ಆಗ ಅವಳ ಕಣ್ಣೀರನ್ನು ಒರೆಸಿ ಅವಳ ಹಣೆಗೆ ಮುತ್ತು ಕೊಟ್ಟವರು, ಮನಸ್ಸಿನಿಂದ ಯಾರೂ ಕೂಡ ಕೆಟ್ಟೋರಿರೋದಿಲ್ಲ, ಸಮಯ ಸಂದರ್ಭ ಅವರನ್ನು ಕೆಟ್ಟವರನ್ನಾಗಿ ಮಾಡುತ್ತೆ, ಹೋಗಲಿ ಬಿಡು, ನಿನ್ನ ಬಗ್ಗೆ ಇಲ್ಲಿ ಯಾರಿಗೂ ಬೇಸರ ಇಲ್ಲ, ಎಲ್ಲರೂ ಕೂಡ ನೀನು ಇಲ್ಲಿ ಇರೋದಕ್ಕೆ ಒಪ್ಪಿಕೊಂಡಿದ್ದಾರೆ, ಇನ್ಮೇಲೆ ಎಲ್ಲ ಮರೆತು ಒಟ್ಟಿಗೆ ಇರೋಣ ಆಯ್ತಾ ಎಂದವರು ನಂತರ, ಸರಿ ತಿಂಡಿ ರೆಡಿ ಇದೆ, ಹತ್ತು ಹೊತ್ತು ಮುಖ ನೋಡು ಹೇಗಾಗಿದೆ ಅಂತ, ಹೋಗಿ ಮುಖ ತೊಳೆದು ಬಾ ತಿಂಡಿ ಮಾಡೋಣ ಎಂದು ಹೇಳಿದಾಗ ಸರಿ ಎನ್ನುವ ರೀತಿ ತಲೆಯಾಡಿಸಿದಳು.
ಬಾಲ್ಕನಿಯಲ್ಲಿ ನಿಂತಿದ್ದವನ ನೋಟ ಶೂನ್ಯದೆಡೆಗೆ ಇತ್ತು. ಅವನ ಯೋಚನೆ ಪೂರ್ತಿ ಗಗನ್ ಅವರನ್ನು ಹೇಗೆ ಒಪ್ಪಿಸುವುದು, ನನ್ನ ಪ್ರೀತಿಯನ್ನು ಹೇಗೆ ಉಳಿಸಿಕೊಳ್ಳುವುದು ಎನ್ನುವುದರ ಬಗ್ಗೆಯೇ ಇತ್ತು. ಭುಜದ ಮೇಲೆ ಯಾರದ್ದೋ ಕೈ ಸ್ಪರ್ಶವಾದಾಗ ವಾಸ್ತವಕ್ಕೆ ಬಂದು ಹಿಂದೆ ತಿರುಗಿದನು. ಅಲ್ಲಿ ಅವನನ್ನೇ ಗಂಭೀರವಾಗಿ ನೋಡುತ್ತಿದ್ದ ಸಾಮ್ರಾಟ್ ಕಾಣಿಸಿದ. ಹಿಂದೆ ತಿರುಗಿದವನ ಕಣ್ಣಿನಲ್ಲಿ ಇದ್ದ ತೆಳು ನೀರಿನ ಪೊರೆ ಸಾಮ್ರಾಟ್ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಆಗಲಿಲ್ಲ. ಬ್ರೋ, ನೀನಿಲ್ಲಿ? ಸಹಜವಾಗಿ ಕೇಳುವ ರೀತಿ ಕೇಳಿದ. ಎಂದೂ ಹೀಗೆ ತನ್ನ ರೂಮಿಗೆ ಬರುತ್ತಿರಲಿಲ್ಲ ಸಾಮ್ರಾಟ್. ಆದರೆ ಇಂದು ಬಂದಿದ್ದನ್ನು ನೋಡಿ ಹಾಗೆ ಕೇಳಿದ.
ಟೈಮ್ 9 ಗಂಟೆ ಆದರೂ ನೀನಿನ್ನೂ ಬಂದಿರಲಿಲ್ವಲ್ಲ, ಅದಕ್ಕೆ ಮಾಮ್ ನಿನ್ನ ತಿಂಡಿಗೆ ಕರೆದು ಬಾ ಅಂದರು, ಅದಕ್ಕೆ ಬಂದೆ. ಹೌದಾ, ಯಾಕೋ ಹಸಿವಿಲ್ಲ, ಆಮೇಲೆ ತಿನ್ನೋಣ ಅಂತ ಸುಮ್ಮನೆ ಆಗಿದ್ದೆ ಅಷ್ಟೆ. ಸರಿ ಬಾ ಹೋಗೋಣ ಎಂದು ಹೇಳಿ ಅಲ್ಲಿಂದ ಹೊರಡಲು ನೋಡಿದ. ತಾನು ಇನ್ನೂ ಇಲ್ಲೇ ಇದ್ದರೆ ಎಲ್ಲಿ ತನ್ನ ಮನಸ್ಸನ್ನು ಓದಿಬಿಡುವನೋ ಎಂದು. ಆದರೆ ಅದಾಗಲೇ ಹೋಗುತ್ತಿದ್ದವನ ಕೈಯನ್ನು ಹಿಡಿದು ಆಗಿತ್ತು ಸಾಮ್ರಾಟ್. ಏನಾಯಿತು ಬ್ರೋ? ಹಿಂದೆ ತಿರುಗಿ ಕೇಳಿದ. ಏನಾಯಿತು ಅನ್ನೋದನ್ನು ನಾನಲ್ಲ, ನೀನು ಹೇಳಬೇಕು ಎಂದನು ಗಂಭೀರವಾಗಿ. ನಾನೇನು ಹೇಳಲಿ, ಏನೂ ಇಲ್ಲ ಎಂದನು ಅವನಿಂದ ದೃಷ್ಟಿ ತಪ್ಪಿಸುತ್ತಾ. ನೋಡು ಆದಿ, ಸುತ್ತಿ ಬಳಸಿ ಮಾತಾಡೋದು ನನಗೆ ಇಷ್ಟ ಆಗಲ್ಲ ಅನ್ನೋದು ನಿನಗೂ ಗೊತ್ತು. ನೀನು ಏನೂ ಇಲ್ಲ ಅನ್ನೋದ್ರಲ್ಲೇ ಏನೋ ಇದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ. ಅದೇನಂತ ಬೇಗ ವಿಷಯಕ್ಕೆ ಬಾ ಎಂದು ಆರ್ಡರ್ ಮಾಡಿದಂತೆ ಹೇಳಿದ. ಅವನ ಗಂಭೀರ ಮುಖ ನೋಡಿದ ಆದಿಗೆ ಇನ್ನೂ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದನ್ನು ಅರ್ಥ ಆಗುತ್ತಲೇ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದ ಆದವ್. ನಂತರ ನಡೆದ ಎಲ್ಲ ವಿಷಯವನ್ನು ಸಾಮ್ರಾಟ್ಗೆ ಹೇಳಿದ್ದ. ಬ್ರೋ, ನನಗೆ ಜಾನು ಬೇಕು. ಅವರಿಲ್ಲದೆ ನನಗೆ ಬದುಕೋಕೆ ಆಗಲ್ಲ. ಅವರ ಜೊತೆ ಅವರ ಅಪ್ಪನ ಒಪ್ಪಿಗೆ ಕೂಡ ನನಗೆ ಅಷ್ಟೇ ಮುಖ್ಯ. ಒಂದು ಪ್ರೀತಿನ ಪಡ್ಕೊಳ್ಳೋಕೆ ಇನ್ನೊಂದು ಪ್ರೀತಿನ ಬಲಿ ಕೊಡೋಕೆ ನನಗೆ ಇಷ್ಟ ಇಲ್ಲ. ನಾನು ಅವರ ವಿರುದ್ಧವಾಗಿ ಅವರ ಮಗಳನ್ನು ಮದುವೆ ಆದರೆ ತಂದೆ ಮಗಳನ್ನು ದೂರ ಮಾಡಿದ ಹಾಗೆ ಆಗುತ್ತೆ. ಮದುವೆ ಮಾಡಿದ ಮೇಲೆ ಅವರು ಅವರ ಅಪ್ಪ ಅಮ್ಮನನ್ನು ನೆನೆದು ಪ್ರತಿದಿನ ಕಣ್ಣೀರು ಹಾಕಿದರೆ ಏನು ಚೆನ್ನಾಗಿರುತ್ತೆ ಹೇಳು? ನನ್ನ ಕೆಲವು ದಿನಗಳ ಪ್ರೀತಿಗಿಂತ ತಂದೆ ತಾಯಿ ಪ್ರೀತಿ ತುಂಬ ದೊಡ್ಡದು. ಇರೋ ಒಬ್ಬಳು ಮಗಳನ್ನು ಅವರಿಂದ ದೂರ ಮಾಡಿ ನನ್ನ ಪ್ರೀತಿ ಪಡ್ಕೊಳ್ಳೋದು ಸರಿಯಲ್ಲ. ಹೇಗಾದರೂ ಮಾಡಿ ಅವರ ಅಪ್ಪನನ್ನು ಒಪ್ಪಿಸು ಬ್ರೋ ಪ್ಲೀಸ್ ಎಂದು ಕೇಳಿಕೊಂಡಿದ್ದ. ಅವನನ್ನು ಹಿಂದೆ ಸರಿಸಿ ನಿಲ್ಲಿಸಿದವನು, ಇಷ್ಟೆಲ್ಲ ಆದರೂ ನಮಗ್ಯಾಕೆ ಒಂದು ಮಾತು ಹೇಳಲಿಲ್ಲ ನೀನು?
ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿನಗೇ ಗೊತ್ತು. ಹೀಗಿರುವಾಗ ಅದರ ಜೊತೆಗೆ ಇದನ್ನು ಹೇಳಿದರೆ ಮನೆಯವರೆಲ್ಲ ಇನ್ನೂ ನೊಂದ್ಕೊಳ್ತಾರೆ ಅಂತ ಹೇಳಲಿಲ್ಲ. ಸರಿ, ಈ ವಿಷಯ ನನಗೆ ಬಿಡು, ನಾನು ನೋಡ್ಕೋತೀನಿ ಎಂದಿದ್ದ ಸಾಮ್ರಾಟ್. ನನ್ನ ಜಾನುನ ಮತ್ತೆ ನನಗೆ ಸಿಗೋ ಹಾಗೆ ಮಾಡ್ತೀಯ ಅಲ್ವಾ ಬ್ರೋ ಎಂದು ಕೇಳಿದಾಗ ಅವನ ಕೈ ಹಿಡಿದು, ನಿನ್ನ ಪ್ರೀತಿ ನಿನಗೆ ಸಿಗೋ ಹಾಗೆ ಮಾಡೋ ಜವಾಬ್ದಾರಿ ನನ್ನದು ಎಂದು ಹೇಳಿ, ಈಗ ಆ ಯೋಚನೆ ಬಿಟ್ಟು ಬಾ ತಿಂಡಿ ತಿನ್ನು ಎಂದು ನಡೆದಿದ್ದ. ಅವನು ಅಷ್ಟು ಹೇಳಿದ್ದೇ ಇಷ್ಟು ಹೊತ್ತು ಇದ್ದ ಟೆನ್ಷನ್ ಅರ್ಧದಷ್ಟು ಕಮ್ಮಿಯಾದ ರೀತಿ ಅನ್ನಿಸಿತು ಆದವ್ಗೆ. ಯಾಕಂದರೆ ಸಾಮ್ರಾಟ್ ಒಮ್ಮೆ ಯಾವುದಾದರೂ ಕೆಲಸ ಒಪ್ಪಿಕೊಂಡರೆ ಅದು ಆದ ಹಾಗೆಯೇ ಲೆಕ್ಕ ಅನ್ನೋದು ಅವನಿಗೂ ಗೊತ್ತಿತ್ತು. ಸಮಾಧಾನದ ನಿಟ್ಟುಸಿರು ಬಿಟ್ಟು ಸಾಮ್ರಾಟ್ ಹಿಂದೆ ನಡೆದನು. ಮುಂದುವರಿಯುವುದು.